ಇಲ್ಲ, ಆಚೆ ಆಚೆ ಹೋಯ್ತು. ಇಲ್ಲ, ಇದು ಹೋಗಿದೆ. ಏ, ಇದು ಹೋಗಿದೆ, ಹೋಗಿದೆ, ಪಾಸ್ ಆಗಿದೆ, ಹೋಗಿದೆ, ಹೋಗಿದೆ. ಜಾಗ ಖಾಲಿ ಮಾಡ್ತು.
ಎಲ್ಲಾರು ಹತ್ತಬೇಕಲ್ಲ ಅದು.
ಒಟ್ಟಿನಲ್ಲಿ ಬಿಲಿಗದ್ದೆ ಗ್ರಾಮದಿಂದ ನಾವು ಆನೆನ ತೆರವು ಆಗುವ ಹಂತಕ್ಕೆ ಬಂದು ತಂದಿದ್ದೀವಿ.
ಇಲ್ಲ ಇಲ್ಲ, ತೆರವು ಆಗಿಲ್ಲ.
ಇಲ್ಲ ಇಲ್ಲ, ಬೆರೆಸಿದೀವಿ.
ಕರೆಕ್ಟ್, ಹೌದು.
ಕೆಳಗೆ ಹೋಗೋಣ, ಕೆಳಗೆ ಹೋಗಿ ಪಟಾಕಿ ಹೊಡೆಯೋಣ. ಆಚೆ ಆಚೆ ಹೋಗಿ ಪಾಸ್ ಆಗಲಿ ಫಸ್ಟಿಗೆ. ಏನಪ್ಪ, ಆಚೆ ಆಚೆ ಹಾಸಿಬಿಡೋಣ ನೋಡಿ. ಅಲ್ಲ, ಹಿಂಗ್ಸಲ ಹೋಗಿ, ಹಿಂಗ್ಸ ಮನೆ ಹೋಗಿ, ನೀವು ಮನೆ ಹೋಗಿ. ಆಚೆಗೆ ಮೂಚ್ ಮನೆ ಹತ್ರ ಹೋಗಿ, ಆಚೆ ಬದಿ ಮೇಲೆ ವಾಪಸ್ ಹೋಗ್ಬಿಟ್ರೆ.
ಮತ್ತೆ ಎಲ್ಲ ಹೋಗುದು ನೀವು ಹೇಳೋದು ನಿನಗೆ?
ಈಗ ಇಲ್ಲ.
ಇಲ್ಲ, ಗದ್ದೆ ಬೈಲಿಗೆ ಹೋಗುದಾ?
<laughs>